ನಾನು ಮಾಡಿದೆ ನಿಮ್ ಅಂದ್ರೆ ಇನ್ನು ಚೆನ್ನಾಗಿ ರೀಚ್ ಆಗುತ್ತೆ ನ್ಯಾಯ ಕೊಡಿಸ್ಲಿ ಬಿಡಿಮಕ್ ಬಂದವ್ರು ಹೆಣ್ಮಕ್ಳು ನ್ಯಾಯ ಕೊಡ್ತೀನಿ ಅಂತ ಅನ್ಕೊಂಡ್ ಬಂದಿದ್ರೆ ನೀನ್ ಹೇಳ್ದಂಗೆ ಹಿಂದೆ ಮುಂದೆ ಯೋಚನೆ ಮಾಡಿದೆ ನಾನು ಅಡ್ರೆಸ್ ಕೂಡ ಅಲ್ಲಿಗೆ ಬಂದು ಇಂಟರ್ವ್ಯೂ ಮಾಡ್ತೀನಿ ಅಂತ ಅಂತಿದ್ದೆ ಕಣಪ್ಪ ನೀನ್ ಅಪ್ರೋಚ್ ಮಾಡಿದ್ದು ಈ ತರ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಏನೇ ಕ್ವಶನ್ಸ್ ಇದ್ರು ಕೇಳಬಹುದು ಈ ತರ ನಿಮ್ಗೆ ದುಡ್ಡು ಕೊಡ್ತಾರೆ ಅಂತ ನೀನ್ ಅಂದೆ ನಾನು ಊರ್ಕೊಂಡು ಕಟ್ ಯಾವನಪ್ಪ ಇಂಥ ವಿಚಾರದಲ್ಲಿ ದುಡ್ಡು ಗಿಡ್ಡು ಅಂತ ಮಾತಾಡ್ತಾನೆ ಅಂತ ಅಂದ್ಬಿಟ್ಟು ಬ್ರೋ ನೀವು ಅವತ್ತು ರಾಂಗ್ ಈಗ ಪರ್ಸ್ಪೆಕ್ಟಿವ್ ಈಗ ಮಾತಾಡ್ಕೊಂಡು ಅಲ್ಲ ನಾನೀಗ ಸುಮ್ನೆ ಮಾತಾಡ್ಕೊಂಡು ನಿಮಿಷ ನಿಮಿಷದಿಂದ ಮಾತಾಡ್ತಾ ಇದೀವಿ ನನಗೆ ಒಂದ್ ಒಂದ್ ಆನ್ಸರ್ ಬೇಕಿತ್ತು ಒಟ್ನಲ್ಲಿ ನಿಮಗೆ ಯಾವ್ದೋ ಒಂದು ಏಜೆನ್ಸಿ ಕಾಂಟ್ಯಾಕ್ಟ್ ಮಾಡಿತ್ತು ಆ ಏಜೆನ್ಸಿ ಅಥವಾ ಅಡ್ವೊಕೇಟ್ ನಿಮ್ಗೆ ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ನಾಳೆ ದಿನ ನಾಳೆ ದಿನ ನಾನ್ ಪ್ರಸಾರ ಮಾಡಿದ ನಂತರ ನಾಳೆ ದಿನ ನಾನ್ ಪ್ರಸಾರ ಮಾಡಿದ ನಂತರ ಇದಕ್ಕೆ ಸಂಬಂಧಪಟ್ಟ ಏನಾರ ತನಿಖೆಗಳು ಬಂತು ಅಂತ ನಾನು ಬಂದ್ ನಿಂತ್ಕೊಳ್ತೀನಿ ಫೇಸ್ ಮಾಡೋದಕ್ಕೆ ನೀನು ಬಂದು ನಿಂತ್ಕೋಬೇಕು ಸಹಕಾರ ಕೊಡ್ಬೇಕು ಒಳ್ಳೇದಾಗ್ಲಿ ಸಮಾಜಕ್ಕೆ ಎಲ್ರಿಗೂ ನಮಸ್ಕಾರ ನಮ್ಮ ನ್ಯೂಸ್ ಅಲರ್ಟ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ನಾನು ಚಂದನ್ ತಾಯಿ ಸೌಜನ್ಯ ನೀನು ದುರಂತ ಅಂತ ಹೇಳ್ಕೊಂಡು ಹೆಚ್ಚು ಕಡಿಮೆ ಹದಿಮೂರು ವರ್ಷ ಆಗೋಯ್ತು ನೀನ್ ಹೆಂಗ್ ಸತ್ತೋ ಹೆಂಗ್ ಒದ್ದಾಡ್ಸತ್ತೋ ಹೆಂಗ್ ಅಯ್ಯೋ ಅನ್ಕೊಂಡೋ ನನಗಂತೂ ಗೊತ್ತಿಲ್ಲ ತಾಯಿ ಒಬ್ರು ಹೇಳ್ತಾರೆ ಅವಳ ಮೇಲೆ ಇಂಟರ್ ಕೋರ್ಸೇ ಆಗಿಲ್ಲ ಫಿಂಗರಿಂಗ್ ಅಷ್ಟೇ ಆಗಿದ್ದು ಸಾಯಿಸ್ಬಿಟ್ರೆ ಅವಳನ್ನು ಅಂತ ಇನ್ನೊಬ್ಬರು ಹೇಳುವಂಥದ್ದು ಅವ್ರ ಹೋಗಿ ನಾನು ಸೂಕ್ಷ್ಮವಾಗ ಹೇಳಿದೆ ನಿಮ್ಮ ಮಗಳು ಪವಿತ್ರವಾಗಿ ಸತ್ತವಳೆ ಅಂತ ಇನ್ನು ಕೆಲವ್ರು ಹೇಳೋದು ಅವಳ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅತ್ಯಾಚಾರ ಆಗಿದೆ ಸಾಮೂಹಿಕವಾಗಿ ಅಂತ ಗೊತ್ತಿಲ್ಲ ತಾಯಿ ನಿನ್ನ ಅತ್ಯಾಚಾರಕ್ಕೊಳಗಾದಂಥ ಸಂದರ್ಭದಲ್ಲಿ ಆ ಸಮಯದಲ್ಲಿ ಆ ಎರಡು ಸಾವಿರದ ಹನ್ನೆರಡರ ಕಾಲಘಟ್ಟದಲ್ಲಿ ನಾನು ಪಿ ಯು ಸಿ ಓದ್ತಿದ್ದಂಥ ಹುಡುಗ ಈಗ ಭಗವಂತ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಏನೋ ಒಂದು ಮಾಡ್ಕೊಟ್ಟು ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ ನಿನ್ನ ಪರವಾಗಿ ಯಾರ್ಯಾರು ನ್ಯಾಯ ಕೇಳ್ತಾ ಇದ್ದಾರೆ ಎಲ್ಲರ ಬಯಲು ಅದೇನೋ ಬಣ್ಣ ಬಯಲು ಮಾಡ್ತೀವಿ ಅಂತ ಅಂದ್ಕೊಂಡು ಒಂದಷ್ಟು ಜನ ಓಡಾಡ್ತಿದ್ದಾರೆ ಅದರಲ್ಲಿ ನನ್ನನ್ನು ಈಗ ಸೇರಿಸ್ಕೊಂಡಿದ್ದಾರೆ ಬಟಾ ಬಯಲು ಮಾಡ್ತೀವಿ ಇವನು ಅದು ಇವ್ನಿಗೆ ಇದು ಐವತ್ತು ಲಕ್ಷ ಬಂದೈತೆ ಇವನಿಗೆ ಅದು ಬಂದೈತೆ ಇದು ಬಂದೈತೆ ಬಟ್ ಈ ಕ್ಷಣದವರೆಗೂ ಕೂಡ ನನ್ನ ಮೇಲೆ ಬಂದಿರತಕ್ಕಂಥ ಆರೋಪವನ್ನು ಒಂದು ಸಣ್ಣ ಹೇಳಷ್ಟು ಪ್ರೂವ್ ಆಗ್ತಿಲ್ಲ ಅವ್ರಿಗೆ ಅದಕ್ಕೆ ಸಪೋರ್ಟ್ ಮಾಡ್ತಿರ್ತಕ್ಕಂಥದ್ದು ನೀನು ಈಗ ನೋಡ್ತಿರ್ತಕ್ಕಂಥ ಮಾಧ್ಯಮಗಳು ನಿನಗಿಲ್ಲ ನೋಡೋದಕ್ಕೆ ಬಹುಶಃ ನೀನು ನೋಡಿದಿದ್ರೆ ನಾನು ಅವತ್ತು ಸತ್ತೋಗಿದ್ದೆ ಒಳ್ಳೇದಾಯ್ತು ಅಂತ ಅಂತಿದ್ದೆನು ಯಾವ ವ್ಯವಸ್ಥೆಯಲ್ಲಿ ನಾವು ಇದ್ದೀವಿ ಅಂತ ಅನ್ನಿಸ್ತದೆ ನನಗೆ ಮಾತು ಇವತ್ತು ತುಂಬ ಕಮ್ಮಿಯಾಗಿದೆ ನನಗೆ ಒಂದು ಮನೆಗೆ ಮನೆಗೋಗಿ ಆ ತಾಯಿನ ಸಂದರ್ಶನ ಮಾಡ್ಕೊಂಡು ಬಂದ ಮೇಲೆ ನನ್ನನ್ನು ವೈಯಕ್ತಿಕವಾಗಿ ತೇಜೋವಧೆ ಮಾಡಬೇಕು ನನ್ನ ವಿರುದ್ಧ ಅಪಪ್ರಚಾರ ಮಾಡಬೇಕು ಅಂತ ಯಾವ ಯಾವ ಮಾಧ್ಯಮಗಳಿಗೆಲ್ಲ ಹೋಗಿ ಯಾವ್ಯಾವನೋಗಿ ಮೈಕಿಡ್ಕೊಂಡು ಮಾತಾಡೋದೇನು ಅವನ ಆಗ್ಯಂಗು ಇವ್ನ ಈಗ್ಯಾಂಗು ಇವ್ನು ಹಂಗೆ ಮಾಡಿದ್ದ ಇವನು ಹಿಂಗೆ ಮಾಡಿದ್ದ ಒಂದಕ್ಕೂ ದಾಖಲೆ ಇಲ್ಲ ಇದೇ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸೌಜನ್ಯ ಮನೆಗೆ ಹೋಗೋದಕ್ಕೆ ಮೊದಲು ಹೆಚ್ಚು ಕಡಿಮೆ ಹದಿನೈದು ವಿಡಿಯೋಗಳನ್ನ ಮಾಡಿದೆ ಎಸ್ ಐ ಟಿ ಅವರು ಬಂದು ಕಾರ್ಯಾಚರಣೆ ಮಾಡ್ತಿದ್ರಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬರು ಮಾತಾಡಲಿಲ್ಲ ಅವತ್ತು ಧರ್ಮಸ್ಥಳದ ಸೌಜನ್ಯ ಮನೆಗೆ ಹೋಗಿ ಆ ತಾಯಿಯ ಸಂದರ್ಶನ ಮಾಡ್ಕೊಂಡು ಬಂದ ಮೂರನೇ ದಿನಕ್ಕಿದೆ ನನ್ನ ವಿರುದ್ಧ ಶುರುವಾಯಿತು ಓಪನ್ ಚಾಲೆಂಜ್ ಈಗಲೂ ಕೂಡ ಹೇಳ್ತೀನಿ ನಿಮ್ಮ ಹತ್ರ ಯಾವುದೇ ದಾಖಲೆಗಳಿದ್ರೂ ಸಾಬೀತು ಮಾಡಿ ಓಕೆ ಈಗ ಅಸಲಿ ವಿಚಾರಕ್ಕೆ ಬಂದ್ಬಿಡಬೇಕು ಹೆಣ್ಮಗಳು ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೊಂದು ಫೋನ್ ಬಂದಿರುತ್ತೆ ಹೆಣ್ಮಗಳು ವಿಚಾರ ಆಗ ತುಂಬ ಮುನ್ನೆಲೆಗೆ ಬಂದಿರುತ್ತೆ ಹೋರಾಟ ನಮ್ಮದೇ ಒಂದು ಯೂಟ್ಯೂಬ್ ಕಮ್ಯುನಿಟಿಯ ಈಗಲೂ ಹೇಳ್ತಾ ಇದ್ದೀನಿ ನಮ್ಮದೇ ಒಂದು ಯೂಟ್ಯೂಬ್ ಕಮ್ಯುನಿಟಿಯ ನನ್ನ ಕಮ್ಯುನಿಟಿ ಅಲ್ಲ ಕೆಲವರು ಬೇಕು ಅಂತ ಬಿಂಬಿತ ಮಾಡ್ತಾ ಇದ್ದಿಲ್ಲ ಅವನ ಕಮ್ಯುನಿಟಿ ಅಂದರೆ ಗೌಡ್ರ ಕಮ್ಯುನಿಟಿ ಅಂತ ನನ್ನದೇ ಒಂದು ಯೂಟ್ಯೂಬ್ ಕಮ್ಯುನಿಟಿಯ ವಿಡಿಯೋ ಪ್ರಸಾರ ಮಾಡ್ತೀನಿ ಮತ್ತೆ ಕೇಳಿ ವಿಚಾರ ಯಾವಾಗ ಎರಡು ವರ್ಷದಿಂದ ಬೆಳಕಿಗೆ ಬರುತ್ತಲ್ಲ ಆ ಸಂದರ್ಭದಲ್ಲಿ ನಮ್ಮದೇ ಒಂದು ಯೂಟ್ಯೂಬ್ ಕಮ್ಯುನಿಟಿಯ ನನಗೆ ಗೊತ್ತಿರ್ತಕ್ಕಂಥ ಒಬ್ಬ ಹುಡುಗ ನನಗೆ ಫೋನ್ ಮಾಡ್ತಾನೆ ಸೌಜನ್ಯಾಗೆ ಸಂಬಂಧಪಟ್ಟಾಗೆ ಏನೀಗ ಹೋರಾಟಗಳು ನಡೀತಾ ಇದಂಧ ಸಂಬಂಧಪಟ್ಟಾಗೆ ವಿಡಿಯೋ ಮಾಡ್ತೀರಾ ನಾನ್ ನಿಮ್ಗೆ ದುಡ್ಡು ಕೊಡ್ತೀನಿ ದುಡ್ಡು ಕೊಡಿಸ್ತೀನಿ ಅಂತ ಗೊತ್ತಿರೋನ ಗೊತ್ತಿರೋನೊಬ್ಬ ಹೇಳ್ತಾನೆ ಅವನ ಹೆಸರು ಬೇಡ ಕೇಳಿಸ್ಕೊಂಡ್ರಾ ನನ್ನದೇ ಒಂದು ಯೂಟ್ಯೂಬ್ ಕಮ್ಯುನಿಟಿಯ ಒಬ್ಬ ಯೂಟ್ಯೂಬರ್ ಒಬ್ಬ ಕಂಟೆಂಟ್ ಕ್ರಿಯೇಟರ್ ನನಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಫೋನ್ ಮಾಡ್ತಾನೆ ಫೋನ್ ಮಾಡಿ ಬ್ರದರ್ ಇದು ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಲಾಯರ್ಸ್ಗಳು ಬರ್ತಾವ್ರೆ ಬೆಂಗಳೂರಿಗೆ ಇಂಟರ್ವ್ಯೂ ಮಾಡ್ತೀರಾ ನಿಮ್ಗೆ ಏನು ಬೇಕಾದ್ರೂ ಕ್ವಶನ್ಸ್ಗಳು ಕೇಳ್ಬೋದು ಅಮೌಂಟ್ ಕೊಡ್ತಾರೆ ಅಂತಂತಾನೆ ನಂದೊಂದು ಕೆಟ್ಟು ಗುಣ ನಂದು ಅಲ್ಲೇನಾದ್ರು ತಪ್ಪಾಗ್ತೈತೆ ಅಂತಂದರೆ ಬೇಗ ಉರ್ಕೊಂಡ್ಬಿಡ್ತೀನಿ ನನ್ನ ಮೇಲೆ ಯಾರಾದರೂ ಆರೋಪ ಅಂತಂದರೆ ಬೇಗ ಉರ್ಕೊಂಡ್ಬಿಡ್ತೀನಿ ಅದು ನಿಜವೇ ಆಗಿತ್ತು ಅಂತಂದರೆ ಬಹುಶಃ ನಾನು ಉರ್ಕೊಳ್ತಿರಲ್ವೇನೋ ಸುಳ್ಳಾಗಿರುತ್ತಲ್ಲ ಹಾಗಾಗಿ ಆಕ್ರೋಶ ಬಂದ್ಬಿಡುತ್ತೆ ಇವ್ನು ನಂಗೆ ಅಂದ ತಕ್ಷಣ ಏನೇ ನೀನು ಇಂಥ ಒಂದು ಸೆನ್ಸಿಟಿವ್ ವಿಚಾರದಲ್ಲಿ ದುಡ್ಡು ಕೊಡ್ತಾರೆ ಮಾಡ್ತೀನಿ ಅಂತೆಲ್ಲ ಥೂ ಅಂತ ಅಂದ್ಬಿಟ್ಟು ನಾನೇನು ಮಾಡ್ತೀನಿ ಫೋನ್ ಕಟ್ ಮಾಡಿಬಿಡ್ತೀನಿ ಅದಾದಮೇಲೆ ಆತ ಅವ್ರಿಗೆ ಏನು ಅಪ್ರೋಚ್ ಮಾಡಿದ್ನೋ ಏನು ಹೇಳಿದ್ನೋ ಅಥವಾ ನನ್ನ ಥರ ಇನ್ಯಾರ್ಯಾರಿಗೆ ಅಪ್ರೋಚ್ ಮಾಡಿದ್ನೋ ಇನ್ಯಾರ್ಯಾರ ಹತ್ರ ವಿಚ ವೀಡಿಯೋಗಳನ್ನ ಮಾಡಿಸಿದ್ನೋ ಆ ಲಾಯರ್ಗಳು ಯಾರೋ ಪರವಾಗಿ ಬಂದಿದ್ದರು ಸೌಜನ್ಯ ಪರವಾಗಿ ಬಂದಂಥ ಲಾಯರ್ಗಳ ಸೌಜನ್ಯ ವಿರುದ್ಧವಾಗಿ ಬಂದಂಥ ಲಾಯರ್ಗಳ ಅಥವಾ ಬೇರೆ ಯಾರು ಎಲ್ಲವನ್ನು ಕೂಡ ಆತನ ಜೊತೆ ಮಾತನಾಡಿರ್ತಕ್ಕಂಥ ಆಡಿಯೋವನ್ನು ಪ್ರಸಾರ ಮಾಡ್ತೀನಿ ಕೊನೆ ತನಕ ಕಾದು ನೋಡಿ ಧರ್ಮ ರಕ್ಷಕರು ಅಂತ ಹೇಳ್ಕೊಂಡು ಓಡಾಡ್ತಿರೋಂಥವ್ರಿಗೆ ನನ್ನ ಹತ್ರ ಒಂದೇ ಒಂದು ಪ್ರಶ್ನೆ ಅವನ ಹತ್ರ ಅವ್ನು ಬಾಯಿ ಬಿಡಬೇಕು ಆ ಯೂಟ್ಯೂಬರ್ ಯಾರು ಅವ್ನ ಹೆಸರು ಹೇಳ್ಬಿಡ್ಲಿ ಸಾಕು ಅಂತ ಹೇಳ್ತಾ ಇದ್ರಲ್ಲ ಹೆಸರು ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಪ್ಡೇಟ್ ಮಗ ಅಂತ ಒಂದು ಯೂಟ್ಯೂಬ್ ಚಾನಲ್ ಇತ್ತೀರ್ದು ಆರ್ಯನ್ ಅಂತ ಹೆಸರು ತುಮಕೂರು ಜಿಲ್ಲೆಯ ಶಿರಾಮೂಲದ ಹುಡುಗ ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಇದೆ ಇದಕ್ಕೆ ಸಂಬಂಧಪಟ್ಟಾಗೆ ಆತ ನನಗೆ ಅಪ್ರೋಚ್ ಮಾಡಿದ್ದು ನಿಜ ಅದಕ್ಕೆ ಸಂಬಂಧಪಟ್ಟಾಗೆ ಆತ ಒಪ್ಕೊಂಡಿರೋದು ನಿಜ ಆದರೆ ಆತ ಹೇಳ್ತಿರ್ತಕ್ಕಂಥದ್ದು ನಾನು ಹೇಳೋಕ್ಕೆ ಬಂದಿದ್ದ ಪರ್ಸ್ಪೆಕ್ಟಿವ್ ಬೇರೆ ಅನ್ನೋ ಥರ ಹೇಳ್ತಿದ್ದಾನೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಈಗ ನನ್ನ ನನ್ನ ಫೋನ್ ನಂಬರ್ ನಿಮ್ಗಳ ಹತ್ರ ಅಲ್ವಾ ನನ್ನನ್ನು ಸಂಪರ್ಕ ಮಾಡಿ ಇದಕ್ಕೆ ಸಂಬಂಧಪಟ್ಟಾಗಿ ಎಲ್ಲ ಡೀಟೇಲ್ಸನ್ನು ಕೊಡ್ತೀನಿ ಆ ಹುಡುಗನಿಗೆ ಅಪ್ರೋಚ್ ಮಾಡಿದಂಥ ಅಥವಾ ಬಂದಂಥ ಲಾಯರ್ಗಳು ಯಾರು ಅನ್ನೋದು ಗೊತ್ತಿರುತ್ತೆ ದಯವಿಟ್ಟು ಹೋಗಿ ಇದಕ್ಕೆ ಸಂಬಂಧಪಟ್ಟಾಗೆ ಧರ್ಮರಕ್ಷಕರು ನೀವು ನ್ಯಾಯ ಕೊಡಿಸ್ತೀರ ಅಂತ ನಾನು ಭಾವಿಸಿದ್ದೀನಿ ಯಾಕಂತಂದರೆ ನಾನು ಅದನಿಂದ ಬಾಯಿ ಬಿಡಿಸ್ಕೊಳ್ಳೋದಕ್ಕೆ ತುಂಬ ಟ್ರೈ ಮಾಡಿದ್ರು ಅವ್ರು ಯಾರು ಅಂತ ನನಗೆ ಮರ್ತೋಗಿದೆ ನನ್ನ ನೆನಪಿಲ್ಲ ಅಂತ ಹೇಳ್ತಿದ್ದಾನೆ ಸೊ ಹಾಗಾಗಿ ಸಾಧ್ಯವಾದರೆ ನೀವುಗಳು ಅದನ್ನು ಬಾಯಿ ಬಿಡಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನೀವೆಲ್ಲ ಆರೋಪ ಮಾಡಿದ್ದೇನು ಪ್ರೆಸೆಂಟಿಗೆ ಎಸ್ ಐ ಟಿ ತನಿಖೆಯಲ್ಲಿ ಇರತಕ್ಕಂಥ ಅಭಿಷೇಕ್ ಅಂತಲ್ಲ ಅವನೇ ಅಪ್ರೋಚ್ ಮಾಡಿರೋದು ಇವ್ನಗೂ ಅವ್ನು ಯಾರೋ ಹುಡುಗ ಚಿಕ್ಕ ಹುಡುಗ ಅವನು ನನಗೆ ಅಬಿ ಫಂಡಿಂಗ್ ಮಾಡ್ತೀವಿ ಬರ್ತೀಯ ಅಂತ ಕರೆದಿದ್ದ ಚಂದನ್ ಅವನೇ ಮಾಡಿದ್ದಾನೆ ಅಂತ ಅಭಿ ನನಗೆ ಪರಿಚಯ ಆದದ್ದು ಎರಡು ಸಾವಿರದ ಇಪ್ಪತ್ತೆರಡರ ಅಂತ್ಯದಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಬಂದಂತ ಆರು ತಿಂಗಳ ಮುಂಚೆ ನಲ್ಲಿ ಒಂದು ಪೋಸ್ಟ್ ಹಾಕ್ಬಿಟ್ಟು ಯಾರಾದರೂ ಎಡಿಟರ್ಸ್ ಇದ್ದರೆ ದಯವಿಟ್ಟು ಬನ್ನಿ ಅಂತಂದಾಗ ಅಭಿ ಬರ್ತಾನೆ ಅವನಿಗೆ ತಿಂಗಳು ಏಳು ಸಾವಿರ ಸಂಬಳ ಕೊಟ್ಟಿದ್ದೀನಿ ಐನೂರಿಂದ ಒಂದು ಸಾವಿರ ರೂಪಾಯಿ ವಾಪಸ್ ನನಗೆ ಕೊಡೋಣ ಪ್ರತಿಂಗಳನು ಆ ಹುಡುಗನ ಮೇಲೆ ಅಲಿಗೇಷನ್ ಮಾಡಾಗೋಯ್ತು ಸುಮಂತ ಬರ್ತಾನೆ ಅಭಿ ಆಚೆ ಬಂದ ಮೇಲೆ ಇದಕ್ಕೆ ಸಂಬಂಧಪಟ್ಟಾಗ ದಾಖಲೆಗಳು ಇರ್ತವೆ ನಿನ್ನ ಹತ್ರ ಮಾತಾಡಿರೊ ಸುಳ್ಳ ಅಂತ ಅದನ್ನು ಅವ್ನು ಪ್ರೂವ್ ಮಾಡ್ತಾನೆ ಅದು ಅವನಿಗೆ ಬಂದಿರೋಂಥ ಅಲಿಗೇಷನು ನನಗೆ ಬಂದಿರತಕ್ಕಂಥ ಅಲಿಗೇಷನ್ಗೆ ಇವತ್ತಿಂದ ನಾನು ಏನು ಸಮರ ಮಾಡಬೇಕು ಏನು ಮಾಡಬೇಕು ಅದಕ್ಕೆ ನಾನು ಸಿದ್ಧನಾಗಿದ್ದೀನಿ ಈಗಲೂ ಅವಕಾಶ ಇದೆ ನೀನು ನನ್ನ ಮೇಲೆ ಮಾಡಿರ್ತಕ್ಕಂಥ ಆ ಅಲಿಗೇಷನನ್ನು ಆರೋಪವನ್ನು ನೀನು ಪ್ರೂವ್ ಮಾಡು ಒಟ್ಟಾರೆಯಾಗಿ ಆ ಯೂಟ್ಯೂಬರ್ ಯಾರು ಏನು ಮಾತಾಡಿದ್ದೀನಿ ಎಲ್ಲವೂ ಕೂಡ ಈಗ ವಿವರವಾಗಿ ನಿಮ್ಮ ಮುಂದೆ ಬಿಡುವಂತಹ ಪ್ರಯತ್ನ ಮಾಡ್ತೀನಿ ಮಾಧ್ಯಮಗಳು ಸಾಧ್ಯವಾದರೆ ಇದನ್ನು ನಿಮ್ಮ ಚಾನಲ್ಗಳಲ್ಲಿ ಪ್ರಸಾರ ಮಾಡಿ ಯಾಕಂತಂದರೆ ಅಭಿಷೇಕ್ ಚಂದನ್ ಕಾಂಟ್ಯಾಕ್ಟ್ ಮಾಡಿದಿರಿ ನೀವು ಬಟ್ ನನಗೆ ಫೋನ್ ಕರೆ ಬಂದಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆರ್ಯನ್ ಎನ್ನುವಂತಹ ಯೂಟ್ಯೂಬರ್ನನ್ನು ಫೋನ್ ಮಾಡಿದ್ದು ಅಪ್ಡೇಟ್ ಮಗ ಅನ್ನುವಂತಹ ಯೂಟ್ಯೂಬ್ ಚಾನಲ್ನ ಕ್ರಿಯೇಟರ್ ಅಭಿಷೇಕ್ ಅಲ್ಲ ಈಗ ಆಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ ಅದು ಅಭಿಷೇಕ್ ಆಡಿಯೋನ ಅಥವಾ ಆರ್ಯನ್ ಆಡಿಯೋನ ದಯವಿಟ್ಟು ಕೇಳಿಸ್ಕೊಂಡು ಕೊನೆ ತನಕ ನೋಡಿ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಾಗೆ ಚಂದನ್ ಮೇಲೆ ಏನಾದರೂ ಮಾಡಿ ಆರೋಪ ಮಾಡಬೇಕು ಅವನ ಮೇಲೆ ಕೆಸರಿಸ್ಬೇಕು ಅಂತಿರಲ್ಲ ಬಟ್ಟೆ ತುಂಬ ನೀರು ಕುಡಿತೀರ ಏನು ಕುಡಿತೀರಾ ಕುಡಿದ್ಬಿಟ್ಟು ಮಲ್ಕೊಂಡ್ರಪ್ಪ ಒಳ್ಳೇದಾಗಲಿ ಥ್ಯಾಂಕ್ ಯು ಸೊ ಮಚ್ ರೆಸ್ಪಾಂಡ್ ಮಾಡಿ ಬ್ರದರ್ ಹಾ ಮೆಸೇಜ್ ಮಾಡಿದ್ದೆ ನಾನು ಇನ್ನೊಂದು ಕಾಲಲ್ಲಿ ಇದ್ದೆ ತಕ್ಷಣ ಮೆಸೇಜ್ ಮಾಡಿದೆ ನಾನು ಓಕೆ ಆಯ್ತು ನಾನು ಮಾತಾಡ್ತಾ ಇದ್ದೀನಿ ನೀವು ಮಾತಾಡ್ತೀರಿ ಸೊ ಹಾಗಾಗಿ ಸೇಫ್ ಆಗಿರಲಿ ರೆಕಾರ್ಡ್ ಹಾಕೊಳ್ಳಿ ಇದನ್ನ ಹಾ ಹೇಳಿ ಹೇಳಿ ಅಲ್ಲ ನಾನು ಒಂದು ವಿಡಿಯೋ ಎಡಿಟಿಂಗ್ ಇತ್ತು ಅರ್ಜೆಂಟ್ ಡೆಲಿವರಿ ಕೊಡಬೇಕು ರೆಕಾರ್ಡ್ ಮಾಡ್ತಿದ್ದೆ ಅದಕ್ಕೆ ನಿಮ್ದು ಏನೇ ಕ್ವಶನ್ ಇದ್ರು ನನ್ನ ವಾಯ್ಸ್ ರೆಕಾರ್ಡ್ ಅಲ್ಲಿ ಕಳ್ಸಿ ನಾನು ವಾಯ್ಸ್ ರೆಕಾರ್ಡ್ ಅಲ್ಲೇ ನಿಮ್ಗೆ ಆನ್ಸರ್ ಕಳಿಸ್ತೀನಿ ಎರಡು ನಿಮಿಷ ಮುಗಿಸ್ಬಿಡೋದಪ್ಪ ಈಗ ಟೆಕ್ಸ್ಟ್ ಮಾಡ್ಕೊಂಡು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಓ ಸರಿ ಎರಡು ನಿಮಿಷ ಟೈಮ್ ಕೊಡ್ತೀನಿ ಹೇಳಿ ಅದ್ರ ಮೇಲೆ ಏನೇ ಕ್ವಶನ್ ಇದ್ರು ನೀವು ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿ ಆರಾಮಾಗಿ ನೋಡಿ ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ ನೀವು ಅದನ್ನ ಏನ್ ಬೇಕಾದ್ರೂ ಪಬ್ಲಿಷರ ಇಷ್ಟೇ ಹೇಳಿ ನೀವು ನನಗೆ ಸೌಜನ್ಯ ವಿಚಾರವಾಗಿ ವಿಡಿಯೋ ಅಂತ ಫೋನ್ ನಿಜವೂ ಸುಳ್ಳು ಸೌಜನ್ಯ ವಿಚಾರವಾಗಿ ಅಂತಲ್ಲ ಓವರ್ ಆಲ್ ಅಲ್ಲಿ ಏನ್ ನಡೀತಾ ಇದೆ ಅದ್ರ ಬಗ್ಗೆ ನೀವೇನಾರು ಮಾತಾಡೋದಾದ್ರೆ ನೀವು ಇದು ವಿಡಿಯೋ ಮಾಡ್ತೀರಾ ಅಂತ ಕೇಳಿದ್ದೆ ನೀವ್ ಯಾಕೆ ಹೇಳ್ತೀರ ಅದನ್ನ ನಾನು ನಿಮಗೆ ಒಬ್ಬ ಯೂಟ್ಯೂಬರ್ ಅಲ್ವಾ ನಾನೇ ಮಾಡ್ತೀನಿ ಅದನ್ನ ಈಗ ನೀವು ಕಾಂಟ್ಯಾಕ್ಟ್ ನೀವು ನನಗೆ ಕಾಂಟ್ಯಾಕ್ಟ್ ಕೇಳಿದ್ರೆ ಯಾವ ವಿಚಾರಕ್ಕೆ ಸಿನಿಮಾ ಸಂಬಂಧಪಟ್ಟಂಗೆ ಪ್ರಮೋಷನ್ ಇದ್ರೆ ಫೋನ್ ಮಾಡ್ತೀರಿ ಹೇಳ್ತೀರಿ ಹ್ಮ್ ಸೊ ಇದು ಇದು ಪ್ರಮೋಷನ್ ತರಾನೇ ಓ ಯಾರೋ ಒಂದು ಏಜೆನ್ಸಿ ನಮ್ಗೆ ಈ ತರ ಕೆ ಏನದು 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 ಸೌಜನ್ಯ ವಿಚಾರವಾಗಿ ಅಂತಲ್ಲ ಅದು ಪರ ವಿರೋಧ ಎರಡು ಇದೆ ಆಫ್ ಏನೋ ನಮ್ ಈಗ ನಮ್ಗೆ ಹೆಂಗೆ ಸಿನಿಮಾ ಪ್ರಮೋಷನ್ ಮಾಡ್ತೀರಾ ಅಂತ ಕೇಳ್ತಾರಲ್ಲ ಅದೇ ತರ ಕೇಳಿದಾಗ ನಾನ್ ಕೇಳ್ತೀನಿ ಇಲ್ಲ ಬ್ರದರ್ ನನ್ಗೆ ಇಷ್ಟ ಚಾರ್ಜ್ ಆಗುತ್ತೆ ಅಂತ ನೀವು ಹೇಳ್ತೀರಾ ಅದು ನೀವು ದುಡ್ಡು ಇಸ್ಕೊತೀರಾ ಪ್ರಮೋಷನ್ಗೆ ಸಿನಿಮಾ ಪ್ರಮೋಷನ್ ಹಾ ಮಾಡ್ತೀರಾ ಅಲ್ವಾ ಸಿನಿಮಾ ಪ್ರಮೋಷನ್ಗೆ ನೀವು ಕೇಳ್ತೀರಾ ಬ್ರದರ್ ನನ್ಗೆ ಇಷ್ಟ ಇದಾಗುತ್ತೆ ನಾವು ಇದೆಲ್ಲ ಕ್ಯಾಮ್ರಾಗ ಹಾಕೋಬೇಕು ಪ್ರಮೋಷನ್ ಇದಾಗತ್ತೆ ಅಂತ ಕೇಳ್ತೀರಾ ಅಷ್ಟು ದುಡ್ಡಿಸ್ಕೊಂತೀರಾ ನೀವು ಮಾಡ್ಕೊಡ್ತೀರಾ ಇದೇ ತರ ಹಾ ಅದೇ ತರ ನಮಗೊಂದು ಏಜೆನ್ಸಿ ಬಂದಿತ್ತು ಅವ್ರು ಕೇಳಿದ್ರು ಈಗ ಲೀಗಲಿ ಯಾವ ರೀತಿ ಏನದು ಏನದು ಆ ಇಶ್ಯೂನಾ ನಾವು ಅಂದ್ರೆ ಈಗ ಈಗ ಬಂದು ನಾವು ಹೋರಾಟ ಮಾಡ್ತೀವಿ ಅಂತ ಬರ್ತಾರೆ ಅನ್ಕೊಳ್ಳಿ ಹೋರಾಟ ಮಾಡ್ತೀವಿ ಅಂತ ಬಂದ್ರು ಲೀಗಲ್ ಆಗಿ ಕೋರ್ಟ್ ಅಲ್ಲಿ ಕೇಸ್ ಹಾಕುದ್ರೆ ಮಾತ್ರ ಅದ್ ಮುಂದಕ್ಕೆ ಹೋಗುತ್ತೆ ಅನ್ನೋದು ಇರುತ್ತೆ ಅಂತ ಅನ್ಕೊಳ್ ಸೊ ಅವಾಗ ಅದಕ್ಕೆ ಲೀಗಲ್ ಆ ಏನದು ಬೇಕಾಗ್ತಾರೆ ಯಾರು ಒಬ್ರು ಮಾತಾಡೋ ಅಂತವ್ರು ಸೊ ಅವ್ರೇನ್ ಅವ್ರೇನ್ ಹೇಳಿ ನನ್ಗೆ ಏಜೆನ್ಸಿ ಅವ್ರು ಏನ್ ಹೇಳಿದ್ರು ಈ ತರ ಒಬ್ರು ಲಾಯರ್ ಯಾರೋ ಇದಾರೆ ಅವ್ರೇನೋ ಲೀಗಲ್ ಏನ್ ಮಾಡ್ಬೋದು ಅಂತ ಮಾತಾಡ್ತಾರೆ ಏನದು ಇದು ಬೇಕು ಪ್ರಮೋಷನ್ ತರಾನು ಬೇಕು ಮತ್ತೆ ಲೀಗಲ್ ಈಗ ಎಷ್ಟೊಂದು ಎಲ್ಲ ಎಷ್ಟೊಂದು ಚಾನೆಲ್ ಅಲ್ಲಿ ಇದ್ರ ಬಗ್ಗೆ ಮತ್ತೆ ದರ್ಶನ್ ಸರ್ ಕೇಸ್ ಬಗ್ಗೆ ಎಷ್ಟೋ ಲಯರ್ಗಳು ಒಪಿನಿಯನ್ ಶೇರ್ ಮಾಡಿದಾರೆ ಗೊತ್ತಾ ನಿಮ್ಗೆ ಎಲ್ಲಾ ಯೂಟ್ಯೂಬ್ ಅಲ್ಲಿ ಮಾಡಿದಾರಲ್ಲ ಆತರ ಲೀಗಲ್ ಒಬ್ರು ಇದಾರೆ ನೀವು ಮಾಡ್ತೀರಾ ಯಾರೋ ಯೂಟ್ಯೂಬರ್ ಪರಿಚಯ ಇದಾರೆ ಅವರೇ ಸೆಲೆಕ್ಟ್ ಮಾಡಿದ್ರು ನಿಮ್ ಚಾನೆಲ್ಸ್ ಎಲ್ಲ ಅವರೇ ಚಾನು ಮಾಡಿ ನನಗೆ ಈ ಚಾನಲ್ ಮಾಡಿಸ್ಕೊಂಡು ನಿಮಗೆ ಕಾಂಟ್ಯಾಕ್ಟ್ ಈ ತರ ಅವರು ಲೀಗಲ್ ಏನೋ ಮಾತಾಡ್ತಾರೆ ಅಂತ ಕೇಳಿದ್ರು ನಾನು ನಿಮಗೆ ಫೋನ್ ಮಾಡಿದೆ ಹಿಂಗೆ ಸೌಜನ್ಯ ವಿಚಾರವಾಗಿ ಏನಾಗ್ತೀರಾ ವಿಡಿಯೋ ಏನಾದ್ರು ಮಾಡ್ತೀರಾ ಹಿಂಗ್ ಲೀಗಲ್ ಒಬ್ರು ಇದಾರೆ ನಿಮ್ಗೆ ಕೇಳ್ದೆ ನೀವು ಅದನ್ನ ಬೇರೆ ತರ ತಗೊಂಡ್ರಿ ಖಂಡಿತ ಈಗ ಪ್ರಮೋಷನ್ ತಾನೇ ಅದನ್ನು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಸಿನಿಮಾ ಪ್ರಮೋಷನ್ ಹೆಂಗೋ ಅವರು ಏಜೆನ್ಸಿನು ಇದು ಅವರು ಈಗ ನಾಳೆ ಒಬ್ರು ಲಾಯರ್ ನಿಮ್ಮ ಹತ್ರ ಮಾತಾಡ್ಬೇಕು ಕೇಳಿಸ್ಕೊಳ್ಳಿ ಈಗ ಇದೇ ವಿಚಾರವಾಗಿ ದರ್ಶನ್ ಸರ್ ವಿಚಾರವಾಗಿ ಲೀಗಲ್ ಆಗಿ ಅವ್ರ ಹೊರ್ಗಡೆ ಬರ್ತಾರೋ ಇಲ್ವೋ ಲೀಗಲ್ ಆಗಿ ಅವ್ರ ಅಲ್ಲೇ ಇರ್ತಾರೋ ಅವ್ರದ್ದು ಏನ್ ತಪ್ಪಿದೆ ಅವ್ರ ಮುಂದಿನ ನಡೆ ಏನು ಬೇಲಿಗೆ ಅಪ್ಲೈ ಮಾಡ್ಬೋದ ಇಲ್ವೋ ಲೀಗಲ್ ಆಗಲಿ ಇಲ್ಲಿ ಅದ್ರಲ್ಲಿ ಏನೇನ್ ಕಾನೂನಾತ್ಮಕವಾಗಿ ಮುಂದೆ ಹೋಗ್ಬೋದು ಅಥವಾ ಡ್ರಾಬ್ಯಾಕ್ಸ್ ಇದೆ ಅವ್ರ ಪರವಾಗಿದೆ ಇವ್ರ ಪರ ಆಗಿದೆ ಅಂತ ಎಲ್ಲಾ ಎಲ್ಲಾ ಚಾನಲ್ ಅವರು ಮಾತಾಡಿದ್ದಾರೆ ಅದೇ ತರ ಒಬ್ಬ ಲಾಯರ್ ನಿಮ್ ಚಾನಲ್ ಅಲ್ಲಿ ನಾಳೆ ಮಾತಾಡ್ಬೇಕು ಅಂದ್ರೆ ನೀವು ಚಾನ್ಸಸ್ ತಗೊಂಡೆ ತಗಂತೀರಾ ಅವ್ರದ್ದು ಪ್ರಮೋಷನ್ ತಾನೆ ಅದು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಂಡಿದ್ದೀನಿ ಈಗ ನಾನ್ ಮಾತಾಡೋದು ನೀವ್ ಕೇಳಿಸ್ಕೊಳ್ಳಿ ಯಾರು ಒಬ್ಬ ಅಡ್ವೊಕೇಟ್ ಫೇಮಸ್ ಆಗ್ಬೇಕು ಅಥವಾ ವಿಚಾರ ನಂಚ್ಕೋಬೇಕು ಅಥವಾ ಯೂಟ್ಯೂಬ್ ಅಲ್ಲಿ ಮಾತಾಡಬೇಕು ಅಂತಂದ್ರೆ ಒಂದು ಕಂಟೆಂಟ್ ಇಡ್ಕೊಂಡು ಮಾತಾಡ್ತಾನೆ ಒಂದು ಹೆಣ್ಮಗಳು ಅತ್ಯಾಚಾರ ಆಗಿರೋ ವಿಚಾರ ಇಡ್ಕೊಂಡು ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ನಾನ್ ಕೊಡ್ತೀನಿ ಅವರನ್ನ ನಾನು ಚಾನಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಮಾಡಿಸಿ ಅಂತಂದಾಗ ಯಾರಾದರೂ ಓಕೆ ಅಂತಾರ ಏನು ಹೇಳಿದ್ದೆ ನಿಮ್ಗೆ ಗೊತ್ತು ಸೌಜನ್ಯ ವಿಚಾರದಲ್ಲಿ ಹಣ ಕೊಟ್ಬಿಟ್ಟು ವಿಡಿಯೋ ನಾನು ಯಾಕೆ ಮಾಡ್ಬೇಕು ನಾನು ಯಾವ್ದಾದ್ರು ಮಾಡಿದ್ದೀನ ನಾನ್ ಯಾಕೆ ಮಾಡ್ಲಿ ಅಂತ ಪ್ರಶ್ನೆ ಮಾಡ್ತೀನಿ ನೀವು ನನಗೆ ಅಪ್ರೋಚ್ ಮಾಡ್ತೀನಿ ಉತ್ತರ ಕೊಟ್ಟೆ ಮಾಡಿದ್ರೆ ನೀವು ಬೇರೆ ತರ ತಗೊಂಡ್ರಿ ಸಂಬಂಧವೇನಿಲ್ಲ ನಾನು ಹೇಳಿದ ನೀವ್ ಏನ್ ಮಾತಾಡಿದ್ರೆ ನೀವೇ ಹೇಳ್ತಿದಿರಲ್ಲ ನೀವ್ ತರ ತಕೊಂಡ್ರಿ ನಾನ್ ನನ್ ಪರ್ಸ್ಪೆಕ್ಟಿವ್ ಪ್ರಮೋಷನ್ ಈಗ ಲೀಗಲ್ ಆಗಿ ಏನೇನ್ ಈಗ ನಾನು ಹೇಳೋದು ಕೇಳಿಸ್ಕೊಳ್ಳಿ ಈಗ ನೀವು ಬೇರೆ ತರ ತಗೊಂಡ್ರಿ ಅಂತ ಹೇಳಿದಲ್ಲ ಆ ವಿಚಾರ ಬೇರೆ ತರ ಸೆನ್ಸಿಟಿವ್ ಅಲ್ಲಲ್ಲ ಒಂದ್ ನಿಮಿಷ ಸೆನ್ಸಿಟಿವ್ ವಿಚಾರ ತಾನೆ ಆ ಹುಡ್ಗಿ ವಿಚಾರದಲ್ಲಿ ಮಾತಾಡಕ್ ಬತ್ತೀನಿ ನಾನು ದುಡ್ಡು ಕೊಡ್ತೀನಿ ನಿಂಗೆ ಚಾನೆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದ್ರೆ ಯಾವ ಬ್ರದರ್ ಸೌಜನ್ಯ ವಿಚಾರನೆ ತಾನೆ ಮಾತಾಡಕ್ ಬರ್ತೀನಿ ಅಂತ ಹೇಳಿದ್ರು ಇನ್ಯಾವ ವಿಚಾರ ಮಾತಾಡಿದ್ರಿ ನೀವು ನೀವು ಸುಮ್ನೆ ರೈಸ್ ಆಗಿ ಮಾತಾಡೋದ್ರೆ ಪ್ರಯೋಜನ ಇಲ್ಲ ರೈಸ್ ಆಗಲ್ಲ ಬ್ರದರ್ ಈಗ ಸೌಜನ್ಯ ಅನ್ನೋ ವಿಚಾರ ತಾನೆ ಫಸ್ಟ್ ಪ್ರಸ್ತಾಪ ಆಗಿದ್ದು ಕೇಳಿ ಅಲ್ಲ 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 ಕೇಸ್ ಬಗ್ಗೆ ಮಾತಾಡ್ತೀನಿ ಅಂದ್ರೆ ಅಲ್ಲಿ ಅವ್ರ ವಿಚಾರಕ್ಕೆ ಕೇಸ್ ಬಗ್ಗೆ ಲೀಗಲ್ ಆಗಿ ಅವ್ರಿಗೇನು ಸಿಗ್ಬೇಕಾದ್ರೆ ಕೇಳಿಸ್ ಬ್ರೋ ನೀವು ಕೇಳಿದ್ಮೇಲೆ ನನ್ಗೆ ಆನ್ಸರ್ ಮಾಡಕ್ ಟೈಮ್ ಕೊಡಿ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಲೀಗಲ್ ಆಗಿ ಯಾವ ರೀತಿ ಮುಂದುವರೆದ್ರೆ ಚಾನ್ಸಸ್ ಇದೆ ಅನ್ನೋದನ್ನ ನಾಗರಿಕರಿಗೆ ಹೇಳ ಕೊಟ್ಟಿದಾರ ಒಬ್ರು ಲಾಯರ್ ಅಂತ ನಮ್ಗೆ ಯಾವ್ದೋ ಎಕ್ಸ್ ಪರ್ಸನ್ ಎಕ್ಸ್ ಅವ್ರು ಕಾಲ್ ಮಾಡಿದ್ರು ನಾನು ಸರಿ ಸೌಜನ್ಯ ಸೌಜನ್ಯವ್ರಿಗೆ ನ್ಯಾಯ ಏನ್ ಅನ್ಕೊಂಡೆ ಓ ಕರೆಕ್ಟ್ ಅಲ್ವಾಂಗಾರೆ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕಾದ್ರೆ ನಾಗರಿಕರು ಅಥವಾ ಲೀಗಲಿ ಏನ್ ಮಾಡ್ಬೋದು ಅನ್ನೋದು ಅವರು ಅಹ್ ಜನಕ್ಕೆ ಹೇಳ್ತಾರೆ ಅದು ಅವ್ರಿಗೂ ಅವ್ರಿಗೂ ಪ್ರಮೋಷನ್ ಆಗುತ್ತೆ ಪ್ಲಸ್ ನಾಗರಿಕರು ಎಲ್ಲಾರ್ಗು ಸೌಜನ್ಯ ನ್ಯಾಯ ಬೇಕು ಅಂತ ಮನಸ್ಪೂರ್ವಕ ಯಾರ ಮನಸ್ಪೂರ್ವಕವಾಗಿ ಯಾರ್ಯಾರು ಅನ್ಕೊಂತಾರೋ ಅವ್ರು ಏನ್ ಮಾಡ್ಬೋದು ಆಸ್ ಎ ಸಿಟಿಸನ್ ಆಗಿ ಅನ್ನೋದನ್ನ ಅವ್ರು ಹೇಳ್ತಾರೆ ಅಂದಾಗ ಆ ಕೇಸಿಗೂ ಹೆಲ್ಪ್ ಆಗುತ್ತೆ ಪ್ಲಸ್ ನಿಮ್ ಚಾನೆಲ್ಗೂ ಒಳ್ಳೆ ಇದು ಸಿಗುತ್ತೆ ಅನ್ನೋ ಅಂಡ್ ಅವ್ರು ಹೇಳಿದ ಪ್ರಕಾರ ನನಗೆ ಪರ್ಸ್ಪೆಕ್ಟಿವ್ ಬರುತ್ತೆ ಸೊ ಅದನ್ನ ನಾನು ನಿಮಗ್ ಕಾಲ್ ಮಾಡಿದೆ ನೀವು ಅದನ್ನ ಈ ತರ ತಿಳ್ಕೊಂಡ್ರಿ ನೀವು ಬೇರೆ ತರ ಮಾತಾಡ ಕೇಳಿಸ್ಕೊಳ್ಳಿ ನೀವ್ ಬೇರೆ ತರ ತಿಳ್ಕೊಂಡ್ರೆ ನಾನ್ ಸರಿ ಬಿಡಿ ಅಂತ ಸುಮ್ನಾದ್ರೆ ಆಮೇಲೆ ಏಜೆನ್ಸಿನೂ ಕಾಲು ಮಾಡ್ಲಿಲ್ಲ ನಾನು ಅವ್ರಿಗೆ ಹೇಳಿದೆ ಬ್ರೋ ಅವ್ರು ಬೇರೆ ತರ ತಿಳ್ಕೊಂಡು ಕುಮಾರಲ್ ಮತ್ತೆ ಬಿಡಿ ನಾನು ಬೇರೆ ಕಡೆ ಬಿಸಿದೀನಿ ಅಂತ ಈಗ ಹೇಳ್ತೀರಲ್ಲ ಈಗ ನನ್ನ ಪರ್ಸ್ಪೆಕ್ಟಿವ್ ಹೇಳುದ್ನಲ್ಲ ನನ್ನ ಪರ್ಸ್ಪೆಕ್ಟಿವ್ ಸ್ವಾಮಿ ನನಗ್ ಗೊತ್ತಿಲ್ಲ ಅದು ನೀವ್ ಈಗ ಈಗ ಹೇಳ್ತೀರಲ್ಲ ಸೆನ್ಸಿಟಿವ್ ಪ್ಲೇಸು ಆ ಕೇಸು ಈ ಕೇಸು ಅಂತ ಕೇಳಪ್ಪ ಇಲ್ಲ ನಿಮಿಷ ಈಗ ನೀನ್ ಹೇಳಿದೆ ಸಿನಿಮಾ ಪ್ರಮೋಷನ್ ಮಾಡ್ತೀರಿ ದುಡ್ಡು ತಗೊಳ್ತೀರಿ ಪ್ರಮೋಟ್ ಮಾಡ್ತೀವಿ ಅಫ್ಕೋರ್ಸ್ ಅಲ್ವಾ ಅದು ನಾನು ಅದನ್ನ ಇಷ್ಟಕ್ಕಾಗಲ್ಲ ನಾನು ಇಷ್ಟು ಕಾರ್ಯ ಮಾಡ್ತೀನಿ ಇಷ್ಟು ಕಾರ್ಯ ಮಾಡ್ತೀನಿ ಡಿಮ್ಯಾಂಡ್ ಸಿನಿಮಾ ಇಂಟರ್ವ್ಯೂ ವಿಚಾರಕ್ಕೆ ಅಲ್ವಾ ಸೌಜನ್ಯ ಅನ್ನುವಂತ ಒಂದು ಕೇಸ್ ವಿಚಾರವಾಗಿ ಯಾರೋ ಒಬ್ರು ಲಾಯರ್ ಬಂದ್ ಮಾತಾಡ್ತಾರೆ ಅದ್ರ ಬಗ್ಗೆ ನಿಮಗೆ ಏನ್ ಕ್ವಶನ್ ಇದ್ರು ನೀವು ಕೇಳ್ಬಹುದು ಅಮೌಂಟ್ ಕೊಡ್ತಾರೆ ಅಂತಂದಾಗ ನಾನು ಯಾವ ರೀತಿ ತಿಂಕ್ ಮಾಡ್ಕೋಬಹುದು ನೀನೆ ಆನ್ಸರ್ ಮಾಡೋಪ್ಪ ಒಬ್ಬ ನಾಗರಿಕನಾಗಿ ನೀನೇನೆ ನಾನ್ ನಾಗರಿಕನಾಗಿ ನಾನು ಏನ್ ಥಿಂಕ್ ಮಾಡಿದ್ದೇನೆ ನಿಮ್ಗೆ ಹೇಳ್ದೆ ಅವತ್ತು ನಿಮ್ಗೆ ಕೇಳಿಸ್ಕೊಳ ಪೇಷನ್ಸ್ ಇರ್ಲಿಲ್ಲ ನಾನೇ ನನ್ ಪರ್ಸ್ಪೆಕ್ಟಿವ್ ನೀವ್ ಕೇಳ ಪೇಶನ್ಸ್ ಇರಲ್ಲ ಪೇಶನ್ಸ್ ಅಲ್ಲ ಅವತ್ತು ಅವತ್ತು ನೀನ್ ಹೇಳಿದ್ ಹೆಂಗಿತ್ತು ಅಂತಂದ್ರೆ ಇಲ್ಲ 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 ಸೌಜನ್ಯ ಪರವಾಗಿ ಯಾರೋ ಮಾತಾಡ್ತಾರಂತೆ ಲಾಯರ್ಗಳು ಬೆಂಗಳೂರು ಕೇಳು ಬ್ರದರ್ ಒಂದ್ ನಿಮಿಷ ಈಗ ಇದೇನಾರು ಕೇಸ್ ದೊಡ್ಡದಾಯ್ತು ಅಂತಂದ್ರೆ ಸಿ ಡಿ ಆರ್ ಇದ್ದೇ ಇರುತ್ತೆ ಪೊಲೀಸ್ ರೆಕಾರ್ಡ್ ಅಲ್ಲಿ ಸಾಮಾಜಿಕ ನೀವೇನು ತಪ್ಪಾ ಮಾಡಿಲ್ಲ ನಾನ್ ತಪ್ಪು ಆಗಿದ್ರೆ ನಾನೇ ಒಂದ್ ವಿಡಿಯೋದಲ್ಲಿ ಈ ತರ ನನ್ಗೆ ಅಪ್ರೋಚ್ ಬಂದಿತ್ತು ನಾನು ಅದಕ್ಕೆ ನಾನು ವಿಚಾರ ಮಾತಾಡಿಲ್ಲ ಅಂತ ನಾನು ಧೈರ್ಯವಾಗಿ ಹೇಳ್ಕೊತಿದ್ದಾ ಆ ತರ ಯಾರು ಬರಲಿ ಯಾವ ಪೊಲೀಸ್ ಕೇಸ್ ಆರಾಗ್ಲಿ ಏನಾಗ್ಲಿ ನನಗೆ ಇರಾದೆ ಹೇಳ್ತೀನಿ ಹಿಂಗ್ ಬಂದಿದ್ರು ಮಾಡಿದ್ರು ಅಂತೀನಿ ಅಷ್ಟೇ ಅದ್ರಾಗ ಏನಾಯ್ತು ಭಯ ಸೋ ನಾನು ಹೇಳಿದಂಗಲ್ಲಪ್ಪ ನೀವೇನೋ ತಪ್ಪು ಮಾಡಿದಿರಾ ಏನು ತಪ್ಪು ಸರಿ ತಪ್ಪು ಸರಿ ಅದು ಬರುತ್ತೆ ನನಗೆ ಬ್ರೋ ಆ ಲಾಯರ್ ಯಾರು ಗೊತ್ತಿಲ್ಲ ಏಜೆನ್ಸಿ ಯಾರು ಅಂತಾನು ಗೊತ್ತಿಲ್ಲ ಲಾಯರ್ ಯಾರು ನನಗೆ ನಾನ್ ಪಿ ಆರ್ ಆಗಿ ಡಿಜಿಟಲ್ ಪಿ ಆರ್ ಆಗಿ ಕೆಲಸ ಮಾಡ್ತಿರೋದ್ರಿಂದ ಕೆಲವೊಂದು ಪ್ರಮೋಷನ್ ಮಾಡ್ತಿರೋದ್ರಿಂದ ಸುಮಾರು ಜನ ಹತ್ರ ನನ್ನ ನಂಬರ್ ಇರುತ್ತೆ ಯಾರೋ ಒಬ್ಬ ಕೇಳಿದ್ರು ಹಿಂಗ ಇರೋಬ್ರು ಹಿಂಗ ಮಾಡಿಸ್ಬೇಕು ನಮ್ಗೆ ಯಾರೋ ಹಿಂಗ್ ನಂಬರ್ ಕೊಟ್ರು ಅಂತ ಅಂದ್ರು ನಾನು ಯಾರು ಅಂತಾನೂ ಕೇಳಲಿಲ್ಲ ಯಾಕಂದ್ರೆ ಈ ಸಿನಿಮಾ ಪ್ರೊಡ್ಯೂಸರ್ ನಾನು ಮೀಟ್ ಮಾಡಿಲ್ಲ ಬ್ರೋ ನಾನು ಕೆಲಸ ನೋಡಿ ಕೆಲಸ ಮಾಡ್ತೀನಿ ಅಮೌಂಟ್ ವ್ಯವಹಾರ ಹೇಗೆ ಮಾಡ್ತೀರಿ ಅಮೌಂಟ್ ವ್ಯವಹಾರ ಹೇಗೆ ಮಾಡ್ತೀರಿ ಅವರ ಜೊತೆ ಒಬರ್ ಇಷ್ಟಲ್ಲ ನಾನು ನಿಮಗೆ ಕೊಟ್ಟಿರಲಿಲ್ಲ ಅವರು ಕೊಟ್ಟ್ರು ಕೊಡುವರೋ ನಾನು ನಿಮಗೆ ಯಾವದರ ಉಳ್ಸ್ಕೊಂಡಿದ್ದೀನ ಇದುವರೆಗೂ ಮಟ್ ಇವ್ರ ಜೊತೆ ಹೇಗೆ ಸಂಪರ್ಕ ಬ್ರೋ ಯಾ ಯಾರು ಕೇಳಿ ಇನ್ನು ಅದು ಫೈನಲ್ ಆಗಿಲ್ವಲ್ಲ ನಾವು ಅಮೌಂಟ್ ಬರ್ತೀವಿ ಅಂದ್ರೆ ಅವರು ಸಾಜನ್ ಮಾಡಿದೋ ನನಗೆ ಇಲ್ಲಿ ಒಂದು ಸ್ಪಷ್ಟತೆ ಬೇಕಾಗಿರೋದೇನು ಗೊತ್ತಾ ಅವರು ಸೌಜನ್ಯ ಪರವಾದ ವಕೀಲರ ಅಥವಾ ವಿರುದ್ಧವಾದ ವಕೀಲರ ಈ ವಿಚಾರದಲ್ಲಿ ಫೇಮಸ್ ಅಂತ ಬಂದಂತ ವಕೀಲರ ಅಲ್ಲ ನಾಗರಿಕರಿಗೆ ಲೀಗಲ್ ಆಕ್ಸ್ಪೆಕ್ಟ್ ಆಸ್ಪೆಕ್ಟ್ಸ್ ಅಲ್ಲಿ ಸೌಜನ್ಯ ಅವರಿಗೆ ನ್ಯಾಯ ಕೊಡ್ಸೋದಕ್ಕೆ ಏನೇನು ಹೇಳೋ ಖರ್ಚು ಮಾಡ್ಕೊಂಡು ಇಂಟರ್ವ್ಯೂ ಮಾಡಿಕೊಳ್ಳುವಂತ ವ್ಯಕ್ತಿ ಅದೇ ಗೊತ್ತಿಲ್ಲ ಬ್ರೋ ಅದ್ ಏಜೆನ್ಸಿ ಅವ್ರಿಗೆ ಬಿಚ್ಚಿದ್ದು ನಾನು ಯಾಕೆ ತಿಳ್ಕೊಳ್ಳಿ ಅದನ್ನ ನಾಗರಿಕರಿಗೆ ಪ್ರತಿಯೊಬ್ಬ ನಾಗರಿಕ ಸೌಜನ್ಯ ಅವರಿಗೆ ನ್ಯಾಯ ಸಿಗೋ ನ್ಯಾಯ ಸಿಗ್ಬೇಕು ಅಂತಂದ್ರೆ ನಾಗರಿಕ ಆಗಿ ನಾವ್ ಏನ್ ಮಾಡ್ಬೋದು ಲೀಗಲ್ ಆಸ್ಪೆಕ್ಟ್ ಏನಿದೆ ಅನ್ನೋದನ್ನ ನಾಗರಿಕರಿಗೆ ಅರಿವು ಮೂಡಿಸುವಂತ ವಿಡಿಯೋ ಮಾಡಕ್ ಬಂದಿದ್ದಾರೆ ಅಂತ ಏಜೆನ್ಸಿ ನನಗೆ ಎಕ್ಸ್ಪ್ಲೇನ್ ಮಾಡಿದ್ದು ಅಲ್ಲ ಅವ್ರೇರ್ವಾಗಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅವಾಗ ನನ್ಗೆ ಏನ್ ಅನ್ನಿಸ್ತು ಅಂದ್ರೆ ನನ್ನ ಪರ್ಸ್ಪೆಕ್ಟಿವ್ ಹೇಳ್ತೀನಿ ನಾನ್ ಯಾಕೆ ನಿಮಗ್ ಕಾಲ್ ಮಾಡ್ ಅಂದ್ರೆ ಹೌದಲ್ವೇ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತಂದ್ರೆ ನಾನು ಇದ್ರಲ್ಲಿ ನಮ್ದು ಒಂದು ನಾಗರಿಕರಿಗೆ ಆಗಿ ತಿಳ್ಕೊಂಡ್ರೆ ನಾವ್ ಆತರ ನಡ್ಕೊಂಡು ಆ ಹುಡುಗಿಗೆ ನನ್ ತಂಗಿ ಇರೋ ಹುಡ್ಗಿಗೆ ನ್ಯಾಯ ಸಿಗುತ್ತಲ್ವಾ ಅನ್ನೋ ನನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಯಾಕೆ ಇದ್ ಮಾಡ್ಬಾರ್ದು ನಮ್ಗೆ ಗೊತ್ತಿರೋ ಚಾನೆಲ್ಸ್ ಅಲ್ಲಿ ಅವ್ರ್ ಬಂದು ಲೀಗಲ್ ಆಸ್ಪೆಕ್ಟ್ಸ್ ಹೇಳಿದಾಗ ಹೆಲ್ಪ್ ಆಗುತ್ತಲ್ವಾ ಅನ್ನೋದ್ ನನ್ನ ತಕ್ಷಣ ನಿಮ್ಮ ಪರ್ಸ್ಪೆಕ್ಟಿವ್ ಹೇಳಿದ್ರಿ ನಿಮ್ಮ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳಿದ್ರಿ ನಂದು ಒಂದೇ ಒಂದು ಕ್ವಶನ್ ಅಂದ್ರೆ ಹೇಳ ಯಾವ್ದೋ ಒಂದು ಹೆಣ್ಮಗುನ ಅತ್ಯಾಚಾರ ಆಗಿ ಆತರ ಕೊಲೆ ಆಗಿ ಆತರ ಬಿದ್ದಂತ ಸ್ಥಿತಿಯಲ್ಲಿ ಆ ಫೋಟೋ ನೋಡಿದ್ರೆ ಒಂಥರ ಸಂತ ಆಗುತ್ತೆ ಆ ಹುಡುಗಿಗೆ ಸಂಬಂಧಪಟ್ಟಾಗ ನಾನು ಮಾತಾಡ್ತೀನಿ ದುಡ್ಡು ಕೊಡ್ತೀನಿ ನಿಮ್ಗೆ ಬನ್ನಿ ಇಂಟರ್ವ್ಯೂ ಮಾಡಿ ಅಂತಂದ್ರೆ ನೀವಾದ್ರೂ ಒಪ್ತಿರೋ ಹೋಗ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಮಾತಾಡ್ತೀನಿ ಅಂತರೇನು ಕೇಳಲಿಲ್ಲ ನೀವು ಫೋನ್ ಮಾಡಿದ್ ಯಾವಾಗ ನಂಗೆ ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪ್ರಮೋ ಈ ಪ್ರಮೋಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಥವಾ ಅಥವಾ ಜನರಿಗೆ ಮಾಹಿತಿ ತಿಳಿಸಬೇಕು ಅವರು ಅಂತ ಕೇಳಿದ್ರು ಅಂತ ಮಾಡಿದ್ ಯಾವಾಗ ಫೋನ್ ನೀವು ನಂಗೆ

ಈಗ ನಾನು ಪ್ರಮೋಷನ್ ವಿಚಾರದಲ್ಲಿ ಯಾವ್ದಾದ್ರು ಸಿನಿಮಾ ಪ್ರಮೋಷನ್ ಸಂಬಂಧಪಟ್ಟ ಮಾತಾಡ್ಬೇಕು ನಿಮ್ಗೆ ಹೇಳ್ತೀನಿ ಬ್ರೋ ಇಷ್ಟು ಕರೆ ನಾನು ಮಾಡ್ತೀನಿ ಇಷ್ಟಕ್ಕಿಲ್ಲ ಹೇಳಿರ್ತೀನಿ ಅಲ್ವಾ ಈ ವಿಚಾರದಲ್ಲಿ ಏನಂತ ಹೇಳಿ ಫೋನ್ ಕಟ್ ಮಾಡಿದೆ ಅಂದ್ರೆ ನೀವು ನೀವು ನನ್ನ ಪರ್ಪೆ ನ ಫುಲ್ ಕೇಳೋ ಅಂತ ಪೇಶನ್ಸ್ ಅಲ್ಲಿ ಇರ್ಲಿಲ್ಲ ಸರಿ ಗುಂಡ್ ಒಂದ್ ನಿಮಿಷ ಇದನ್ನ ಹೇಳಕ್ಕೂ ನೀವು ಬಿಡ್ಲಿಲ್ಲ ಆವತ್ತು ಅನ್ಕೊಂಡ್ರಿ ಏ ಸೀರಿಯಸ್ ಮ್ಯಾಟ್ರೂ ಯಾರೋ ಇಂಗ್ ಏನೋ ಬಂದು ಪ್ರಮೋಷನ್ ಮಾಡಿಸ್ಕಂತಿದ್ದಾರೆ ಅನ್ನೋದೇನೋ ಪರ್ಸ್ಪೆಕ್ಟಿವ್ ಅಲ್ಲಿ ನೀವ್ ಸಿಟ್ಟಾಗ್ ಫೋನ್ ಕಟ್ ಮಾಡಿದ್ರಿ ನಾನ್ ಏಜೆನ್ಸಿ ಅವ್ರಿಗೂ ಅದನ್ನೇ ಹೇಳ್ದೆ ಬ್ರದರ್ ನಾವ್ ಹೇಳಿದ್ದೇನೋ ಅವ್ರ ಏನೋ ಅನ್ಕೊಂಡ್ರು ನನ್ಗೂ ಇದ್ಯಾಕೋ ಸೆಟ್ ಆಗ್ತಾ ಇಲ್ಲ ಬಿಟ್ಬಿಡಿ ಅಂದೆ ಅವ್ರು ಯಾಕೋ ಒಪ್ಕೊಳ್ಳಿಲ್ಲ ಬಿಟ್ಬಿಡಿ ಅಂದೆ ಅವರು ನಿಮ್ ನಿಮ್ ಹೆಸರು ನಿಮ್ ಚಾನೆಲ್ ನ ಅವರೇ ಹುಡ್ಕಿ ಅವರೇ ಕಳ್ಸಿ ಹೇಳಿದ್ರು ನಮ್ಗೆ ಇಂಥ ನಾಲ್ಕು ಅವ್ರು ಚೆನ್ನಾಗಿ ಮಾತಾಡ್ತಾರೆ ಇಂತವ್ರು ಆದ್ರೆ ಜನಗಳಿಗೂ ಚೆನ್ನಾಗಿ ರೀಚ್ ಆಗುತ್ತೆ ಲೀಗಲ್ ಪರ್ಸ್ಪೆಕ್ಟಿವ್ ಒಂದು ಅವ್ರಿಗೂ ಸಿಗುತ್ತೆ ಅಂತ ಅವರೇ ಸೆಲೆಕ್ಟ್ ಮಾಡಿದ್ರು ಚಾನಲ್ ಆ ಚಾನಲ್ ನಮಗ್ ಪರಿಚಯ ಇದೆ ಅಪ್ಪ ಎಷ್ಟೊಂದು ಆ ಸಿನಿಮಾ ಪ್ರಮೋಷನ್ಸ್ ಎಲ್ಲ ನಾವು ಮಾಡ್ಸಿದಿವಿ ಸೊ ನಮಗೆ ಪರಿಚಯ ಇದಾರೆ ಕೇಳಿ ನೋಡ್ತೀನಿ ಹ್ಞೂ ಅಂದ್ರೆ ಆಮೇಲೆ ನಾವು ಫಸ್ಟ್ ಯಾರ ಅಮೌಂಟ್ ಅದೆಲ್ಲ ಮಾತಾಡಲ್ಲ ಅವರು ವಿಷನ್ ಕರೆಕ್ಟ್ ಆಗಿದೆ ನೀಡ್ ಆಗಿದೆ ಅಂದ್ರೆ ಮಾತ್ರ ನಾನ್ ನಿಮಗ್ ಫೋನ್ ಮಾಡ್ತೀನಿ ಈಗ ಒಂದು ಹುಡುಗಿ ನಾನು ಈಗ ಸೌಜನ್ಯ ಕೇಸಗ್ ಸಂಬಂಧಪಟ್ಟಂಗೆ ನಾನು ಹೆಚ್ಚು ಕಡಿಮೆ ಏನೂ ಮಾತಾಡಿಲ್ಲ ಅಂತ ಅನ್ಕೊಳ್ಳಿ ನಾನು ನನಗೆ ಅದರಲ್ಲಿ ಆ ಟೈಮ್ ನಲ್ಲಿ ನಾನು ಪ್ರತಿ ಇದೆ ನಾನೇ ಕಾಲೇಜ್ ಹೋಗ್ತಿದ್ದಂತ ಹುಡುಗ ಆ ಟೈಮ್ ನಲ್ಲಿ ಆ ಕೇಸ್ ಬಗ್ಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ ಆಳ ಅಧನ ಏನೂ ಗೊತ್ತಿಲ್ಲದಿರೋದ್ರಿಂದ ನನಗೆ ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ ಅದು ಕಾನೂನಿನ ಚೌಕಟ್ಟಿನಲ್ಲಿ ಇರೋ ಅನ್ನೋ ಕಾರಣದಿಂದ ನಾನು ಮಾತಾಡಿರ್ಲಿಲ್ಲ ಅದ್ರ ಬಗ್ಗೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಕೇಳಿ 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 ನಿಮಿಷ ಕೇಳುವ ನಿಮಿಷ ಈ ಸಮೀರ್ ಅನ್ನೋ ಹುಡ್ಗ ಒಂದು ವಿಡಿಯೋ ಮಾಡ್ಬಿಡ್ತಾನೆ ಗೊತ್ತಾ ಫಸ್ಟ್ ವಿಡಿಯೋ ಒಂದು ಮಿಲಿಯನ್ ಮಿಲಿಯನ್ ವ್ಯೂಸ್ ಹೋಗುತ್ತಲ್ಲ ಆ ಟೈಮ್ ನಲ್ಲಿ ಅದು ನೋಡ್ದಂತ ಪ್ರತಿಯೊಬ್ಬ ಜನನು ಕೂಡ ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರ್ಗೆ ನಿಮ್ಗಳಿಗೆಲ್ಲ ಧೈರ್ಯ ಇಲ್ವಾ ನಿಮ್ಗಳಿಗೆಲ್ಲ ತಾಕತ್ ಇಲ್ವಾ ಈ ರೀತಿ ಒಂದು ಘಟನೆ ನಡೆದೈತೆ ಹಂಗಾಗೈತೆ ಹಿಂಗಾಗೈತೆ ಯಾರೋ ಒಬ್ಬ ಮಾತಾಡ್ತಾನೆ ನಿಮ್ಗೆಲ್ಲ ಅನ್ಪಿಟ್ಟು ನೀವೇ ನಿಮ್ಮನ್ನೆಲ್ಲ ಫಾಲೋ ಮಾಡಿದಕ್ಕೆ ನಮ್ಗೆ ಹಂಗಾಯ್ತು ಹಿಂಗಾಯ್ತು ಅಂತ ಎಲ್ಲಾನು ಕಮೆಂಟ್ ಸ್ವಲ್ಪ ಹೇಗೆ ಸ್ಟಾರ್ಟ್ ಮಾಡ್ತಾರೆ ನಾನು ಫಸ್ಟ್ ಒಂದು ವಿಡಿಯೋ ಮಾಡ್ತೀನಿ ನಾನು ಇಷ್ಟು ದಿನ ಈ ಕೇಸ್ ಬಗ್ಗೆ ಯಾಕೆ ಮಾತಾಡಿಲ್ಲ ಅಂತಂದ್ರೆ ಒಂದು ಈ ಕೇಸ್ ಬಗ್ಗೆ ನನಗೆ ಏನೂ ಕೂಡ ಗೊತ್ತಿಲ್ಲ ಅಷ್ಟಾಗಿ ಕೋರ್ಟ್ ನಲ್ಲಿ ಇರೋದ್ರಿಂದ ಕೋರ್ಟ್ ಈ ಕೇಸ್ ನಲ್ಲಿ ಏನೇನೋ ಅರ್ಧ ಹೇಳ್ತಾರಲ್ಲ ಥಳ ಬಡ ಹೆಂಗೋ ಆಗೋಗಿರೋದ್ರಿಂದ ನನ್ಗೆ ಹೋಗ್ಬಿಟ್ಟು ಒಂದು ಸಾಮಾಜಿಕವಾಗಿ ಜನ ನೋಡುವಂತ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಕೂತ್ಕೊಂಡು ನಾವು ಅಂತೆ ಕಂತೆ ಮಾಡಕ್ ಆಗಲ್ಲ ಆ ಕಾರಣದಿಂದ ನಾನು ಮಾತಾಡಿರ್ಲಿಲ್ಲ ಅದಕ್ಕೆ ಇನ್ನೂ ಒಂದು ಪ್ರಬಲವಾದ ಕಾರಣ ಏನು ಅಂತಂದ್ರೆ ಈ ತರ ಒಬ್ಬ ಕಂಟೆಂಟ್ ಕ್ರಿಯೇಟರ್ ನನ್ಗೆ ಫೋನ್ ಮಾಡಿ ಸಿನಿಮಾ ಪಿ ಕೆಲಸ ಮಾಡ್ತಿದ್ದವರು ಈ ತರ ಅಮೌಂಟ್ ಕೊಡ್ತಾರೆ ವಿಡಿಯೋ ಮಾಡ್ತೀರಾ ಇದಕ್ಕೆ ಸಂಬಂಧಪಟ್ಟಾಗ ಒಬ್ರು ಲಾಯರ್ ಬರ್ತಾರೆ ಅಂತ ಹೇಳ್ತಾರೆ ಸೊ ನಾನೇನ್ ಹೇಳ್ತೀನಿ ಅಲ್ಲಪ್ಪ ಅನ್ಯಾಯಕ್ಕೆ ಒಳಗಾಗಿರೋರ್ ಈ ತರ ದುಡ್ ಕೊಟ್ಟು ವಿಡಿಯೋ ಮಾಡೋ ಅಂತ ಹೇಳ್ತಾರ ಇದು ಯಾವ ತರ ಆದಿರೋ ಲೆಕ್ಕಚಾರ ಇದು ತಪ್ಪಾಗುತ್ತೆ ಇದು ನಾವು ಮಾತಾಡ್ದ್ರು ಇದು ಬಹುಶಃ ಇದೇನೋ ಮಾಡ್ಕೊಂಡ್ರಿ ಅಷ್ಟೇ ಅಲ್ಲ ಈಗ ನೀವು ನಿಮ್ಮ ದುಡ್ಡಿನ ವಿಚಾರಂ ಕರೆಕ್ಟೋ ಬ್ರೋ ಅಲ್ಲಲ್ಲ ದುಡ್ಡಿಂದ ಸೆಕೆಂಡರಿ ದುಡ್ಡಿ ಏನು ದುಡ್ಡಿನ ವಿಚಾರ ಬಂದಿದ್ದಕ್ಕೆ ನಮ್ ಬೇಜಾರಾಗಿದ್ದು ಆಗಿದ್ವು ನೀವು ನೇರವಾಗಿ ಅಪ್ರೋಚ್ ಮಾಡಿದ್ರೆ ನೀವು ನೇರವಾಗಿ ನೀವು ದುಡ್ಡನ್ನು ಕೇಳಿ ಬರ್ತರಿ ಇಲ್ಲಿ ನೀವು ದುಡ್ಡನ್ನು ಮೆನ್ಷನ್ ಮಾಡ್ದೆ ನೀವು ದುಡ್ಡನ್ನು ಕೇಳಿ ಬ್ರೋ ಕೇಳಿ ಬ್ರದರ್ ಪರ್ಸ್ಪೆಕ್ಟಿವ್ ಯಾವಗ್ ಬರುತ್ತೆ ಗೊತ್ತಾ ದುಡ್ಡಿಲ್ಲದನೆ

ನನ್ ಕ್ವಶನ್ ಉತ್ತರ ಕೊಡು ಸಾಮಾಜಿಕವಾಗಿ ಮಾಡಿದ್ಯಾ ಒಂದಷ್ಟು ವಿಡಿಯೋಗಳು ನೀನು ಗೆ ಆನ್ಸರ್ ಕೇಳಿಸ್ಕೊಳ್ಳದಲೇ ಹೊಸ ಕ್ವಶನ್ ರೈಸ್ ಮಾಡ್ತಿದ್ದೀರಾ ಏ ಒಂದ್ ನಿಮಿಷ ನಾನು ಅದಕ್ಕೆ ಬರ್ತಿದ್ರು ನಿನ್ ಕ್ವಶನ್ಗೆ ನಾನೇ ಉತ್ತರ ಕೊಡ್ತೀನಿ ನೀನು ಹೇಳ್ತೀಯಾ ಹೌದು ಇಲ್ವಾ ಅಂತ ಆನ್ಸರ್ ಮಾಡ್ತೀನಿ ಇಲ್ಲ ಇಲ್ಲ ನಾನೇ ನಿಮ್ಗೆ ನಾನೇ ನಾನೇ ನಿಮ್ಗೆ ಉತ್ತರ ಕೊಡ್ತೀನಿ ಈಗ ಅದರಲ್ಲೇ ಈಗ ನಾನಾಗ್ಲಿ ನೀನಾಗ್ಲಿ ಕೇವಲ ದುಡ್ಡಿಗೋಸ್ಕರನೇ ವಿಡಿಯೋ ಮಾಡ್ತಾ ಇದೀವ ಎಲ್ಲ ವಿಚಾರದಲ್ಲೂ ಎಷ್ಟೋ ವಿಡಿಯೋಗಳನ್ನ ಸಾಮಾಜಿಕವಾಗಿ ಮಾಡಿದೀವಿಲ್ವಾ ಹಂಡ್ರೆಡ್ ಪರ್ಸೆಂಟ್ ಮಾಡ್ರಿ ಎಷ್ಟೊಂದ್ ಎಷ್ಟೊಂದ್ ಅಲ್ವಾ ನಿಮ್ಗೆ ನಿಮ್ಗೆ ಯಾರು ನಿಮ್ಗೆ ಯಾರು ಒಬ್ಬ ಹೇಳು ಬ್ರದರ್ ಇಲ್ಲೇ ನಿನ್ಗ್ ಯಾರು ಒಬ್ಬ ಏಜೆನ್ಸಿಯೋನೋ ಅಥವಾ ಅಡ್ವೊಕೆಟ್ ಯಾರೋ ಒಬ್ಬ ಹಿಂಗೆ ಅಪ್ರೋಚ್ ಮಾಡಿದಾಗ ನೀನ್ ಕೇಳ್ಬೋದಿತ್ತಲ್ವಾ ಸರ್ ಈ ತರದ ಒಂದ್ ವಿಚಾರ ಆಗಿದೆ ವಿಚಾರಕ್ಕೆ ದುಡ್ ಕೊಪ್ಪು ಮಾಡ್ತೀನಿ ಅಂತ ಹೇಳ್ತಿರೋದು ತಪ್ಪಲ್ವಾ ಯಾರಾದ್ರು ಬೇಕಾದ್ರೆ ನೇರವಾಗಿ ನನ್ನ ಸ್ನೇಹಿತರು ಗೊತ್ತಿರತಕ್ಕಂತವ್ರನ್ನ ಕೇಳ್ತೀನಿ ಈ ತರ ವಿಚಾರದ ಬಗ್ಗೆ ಮಾತಾಡ್ತೀರಾ ಅಂತ ಅಮೌಂಟ್ ವಿಚಾರ ಬೇಡ ಅಂತ ಹೇಳ್ಬೋದಿತ್ತಲ್ವಾ ನೀನು ಬ್ರದರ್ ನೀನು ಆ ಅದು ಕ್ರಿಯೇಟರ್ ನೀವ್ ಅದನ್ನ ಹೇಳ್ಬೋದಿತ್ತಲ್ಲ ಅವತ್ತು ಹಂಗ

ಅವತ್ತು ಆ ಸರಿ ಬ್ರದರ್ ಅವರಿಗೆ ನ್ಯಾಯ ಸಿಗೋದಾದ್ರೆ ಎಲ್ಲಾರ್ಗು ಹೆಲ್ಪ್ ಆಗುತ್ತೆ ಅಂದ್ರೆ ನನಗೇನ್ ದುಡ್ಡ್ ಬೇಡ ಬ್ರೋ ಹಂಗೆ ಮಾಡ್ತೀನಿ ಅಂತ ಹೇಳ್ಬೋದಿತ್ತು ನೀವೇ ಕೇಳಿಸ್ಕೊಳ್ಳಿ ಬ್ರೋ ಕೇಳಿಸ್ ನಿಮ್ ಹೇಳ್ತಾರ ಉತ್ತರ ಹೆಂಗೆ ಅಂದ್ರೆ ಯಾವನೋ ರೆಡಿ ಆಗೋನೆ ಅವನಿಗೆ ನಾನು ದುಡ್ಡಿಸ್ಕೊಳ್ಳ್ದೆ ಮಾಡ್ಕೊಡ್ತೀನಿ ಅಂತಂದ್ರೆ ಅದು ಅದು ಅದಕ್ಕೆ ಸಮಾನ ಅದುನು ಅದೇ ವಿಚಾರಕ್ಕೆ ಸಮಾನ ಫಸ್ಟ್ ಅಪ್ರೋಚ್ ಮಾಡಿದ್ದು ಅಮೌಂಟ್ ಕೊಡ್ತಾರೆ ಈ ತರ ಮಾಡ್ತೀರಾ ಅಂತಂದಾಗ ನಾನು ಬೇಡ ಬ್ರೆ ಹಂಗೆ ಮಾಡ್ತೀನಿ ಯಾವುದೇ ಇದು ಇಲ್ಲ ಇಲ್ಲ ಸೌಜನ್ಯರ ನ್ಯಾಯ ಸಿಗುತ್ತೆ ಅಂದ್ರೆ ಅಷ್ಟೊತ್ತಿಂದ ನಾನು ನಿನ್ ಬಾಯಲ್ಲಿ ಆನ್ಸರ್ ತೆಗಿಬೇಕು ಅಂತ ಕೇಳ್ತಾ ಇದೀನಿ ಅವತ್ತು ಏನಂತ ಹೇಳಿ ಫೋನ್ ಕಟ್ ಮಾಡಿದೆ ಅಂತ ಹೇಳು ಅಂತ ಹೇಳ್ತಾ ಇದೀನಿ ನೀನ್ ಹೇಳ್ತಿರ್ಬಲ್ಲ ಯಾಕೆ ನಾನು ರಾಂಗ್ ಪರ್ಸ್ಪೆಕ್ಟಿವ್ ಆಗಿನ್ಬಿ ನೀವೇ ಹೇಳ್ರಿ ಏನಂತ ಹೇಳಿ ಫೋನ್ ಕಟ್ ಮಾಡಿದ್ರಿ ಇಂತ ಕೇಳು ಕೇಳು ನಾನು ಹೇಳ್ತೀನಿ ಕೇಳಿಸ್ಕೊ ಇಂತ ಸೆನ್ಸಿಟಿವ್ ವಿಚಾರದಲ್ಲಿ ಅಮೌಂಟ್ ವಿಷಯ ಬರ್ತೈತೆ ಅಂತಂದ್ರೆ ಸಮಥಿಂಗ್ ರಾಂಗ್ ಅಂತ ಅನ್ಸುತ್ತೆ ನಾನು ಯಾವ ಕಾರಣಕ್ಕೂ ಮಾಡಲ್ಲ ಅಂತ ಅನ್ಬಿಟ್ಟು ನಾನು ಕಟ್ ಮಾಡಕ್ಕೆ ನೀನವಾಗ ನೀನವಾಗ ನನ್ಗೆ ಹೇಳಿವೆ ಇಲ್ಲ ಬ್ರದರ್ ಈ ತರ ಆಗಿದೆ ಇಲ್ಲ ನಾನು ಪ್ರಶ್ನೆ ಮಾಡ್ತೀನಿ ಅಂತ ಹೇಳಿದೆ ಇಲ್ಲ ಇಲ್ಲ ನಮ್ ಪರ್ಸ್ಪೆಕ್ಟಿವ್ ನೀ ಇವತ್ ಹೆಂಗೆ ನನ್ನ ಪರ್ಸ್ಪೆಕ್ಟಿವ್ ಕೇಳಿಸ್ಕೊಳಕ್ ರೆಡಿ ಇಲ್ವೋ ಅವತ್ತು ಹಂಗ್ ರೆಡಿ ಇರ್ಲಿಲ್ಲ ನೀವ್ ಫೋನ್ ಕಟ್ ಮಾಡಿದ್ರಿ ನಾನು ಅದಕ್ಕೆ ಸುಮ್ನಾದೆ ಅವ್ರಿಗೂ ಹೇಳ್ದೆ ತುಂಬಾ ನಾನು ಕೇಳಿಸ್ಕೊಳ್ಳಕ್ಕೆ ತುಂಬಾ ವ್ಯಾಲ್ಯೂ ಯಾವಾಗ ಕೊಡ್ತೀನಿ ಗೊತ್ತಾ ತುಂಬಾ ಗುಣಮಟ್ಟವಾಗಿದೆ ಉತ್ತಮವಾಗಿದೆ ಸಾಮಾಜಿಕವಾಗಿದೆ ಒಳ್ಳೇದಾಗಿದೆ ಅಂತ ಮಾತ್ರ ಕೇಳ್ತೀನಿ ಸಂಥಿಂಗ್ ರಾಂಗ್ ಆಗ್ತಾ ಅದ್ರಿಂದ ಆದ್ರಿಂದ ಸಮಾಜಕ್ಕೆ ಕಳಂಕ ಬರುವಂತದ್ದ ಐತೆ ಅಂದ್ರೆ ನಾನು ಯಾವ ಕಾರಣಕ್ಕೂ ಅದನ್ನ ಜಾಸ್ತಿ ಪರ್ಸ್ಪೆಕ್ಟಿವ್ ಅಲ್ಲ ನಾನು ಥಿಂಕ್ ಮಾಡಕ್ಕೆ ಹೋಗಲ್ಲ ಇಮಿಡಿಯೇಟ್ ಕಟ್ ಮಾಡಿ ಬಿಸಾಕ್ತೀನಿ ಯಾಕಂದ್ರೆ ನನ್ನ ಸಮಯವನ್ನ ಅಂತದಕ್ಕೆ ನಾನು ವ್ಯರ್ಥ ಮಾಡಲ್ಲ ಅಲ್ಲೇನೋ ಕೆಟ್ಟದು ಮಾಡ್ತಿದ್ದಾರೆ ಕೆಟ್ಟದು ಆಗುತ್ತೆ ಅಂತಂದ್ರೆ ನಾನು ಅದಕ್ಕೆ ಸಮಯವನ್ನ ವ್ಯರ್ಥ ಮಾಡಲ್ಲ ಅದಕ್ಕೋಸ್ಕರ ನಾನು ಕಟ್ ಮಾಡ್ತೀನಿ ಈಗಲೂ ನಿನ್ನ ಮಾತನ್ನು ಯಾಕೆ ಇಷ್ಟೊಂದು ಕೇಳೋದಕ್ಕೆ ನಾನು ಮಾತಾಡ್ತಾ ಇದೀನಿ ಅಂತಂದ್ರೆ ಒಂದೇ ಕಾರಣ ನಿನ್ನ байಇಲ್ಲಿ ನಾನು ಅವತ್ತು ಏನ್ ಹೇಳಿ ಕಟ್ ಕಾಲ್ನ ಅಂತ ಹೇಳು ಅಂತೇಳಿ ಹೇಳಿ ಹೇಳ್ತಿರಲಿಲ್ಲ ನೀನು ಅದಕ್ಕೋಸ್ಕರ ನಿನ್ನ ಮಾತನ್ನ ಕೇಳ್ತಿಲ್ಲ ನಾನು ಅಷ್ಟೇ ಸೊ ನನಗೆ ಉತ್ತರ ಬೇಕಾಗಿದೆ ಏನು ಗೊತ್ತಾ ಮಾತ್ರ ನನ್ನ ಬಾಯಲ್ಲಿ ಹೇಳ್ಸಕ ಇದ್ ಮಾಡ್ತೀರಾ ಬಟ್ ನಾನು ನಾನು ಕಾಲ್ ಮಾಡಿದೆ ನಿನಗೆ ಎಲ್ಲಿ ಯಾರ್ ಫೋನ್ ಮಾಡಿ ಅಪ್ರೋಚ್ ಮಾಡ್ತಿದರೋ ಮತ್ತೆ ನೋಡಿ ನಾನು ಹೋದ್ರೆ ನೀವ್ ಮಾತಾಡ್ತೀರಾ ನನ್ನ ಆನ್ಸರ್ ನೀವು ಕೇಳಿಸ್ತೀರ ಇವತ್ತು ಹಂಗೆ ಮಾಡ್ತಿದ್ದೀರಾ ನಿಮಗೆ ಏನ್ ಆನ್ಸರ್ ಬೇಕೋ ಅದನ್ ಮಾತ್ರ ನಮ್ ಬಾಯಲ್ಲಿ ಬರ್ಸಕ್ಕೆ ನೀವ್ ಕಾಲ್ ಮಾಡಿದೀರಾ ಆದ್ರೆ ನಾನ್ ಯಾವ ಪರ್ಸ್ಪೆಕ್ಟಿವ್ ಇಂದ ನಿಮಗೆ ಕಾಲ್ ಮಾಡಿದೆ ಮನೆಗ್ ಸಾಮಾಜಿಕ ಕಳಕಳಿ ಇದ್ದಿದ್ರಿಂದಾನೇ ಕಾಲ್ ಮಾಡಿದೆ ಸೌಜನ್ಯ ಹೆಣ್ಮಗಳಿಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಆಸೆ ನನ್ನಲ್ಲಿ ಉಟ್ತು ಅದಕ್ಕೆ ನಾನು ಅದ್ ನಿಮ್ಮಿಂದ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನಿಸ್ತು ಯಾಕಂದ್ರೆ ನಿಮ್ಗೆ ಅಷ್ಟೊಂದ್ ಫಾಲೋವರ್ಸ್ ಇದ್ರು ಸೆಲೆಕ್ಟ್ ಮಾಡಿದ್ರು ನಾನು ನೋಡಿ ಮತ್ತೆ ಮಧ್ಯದಲ್ಲಿ ಮಾತಾಡ್ಬೇಡಿ ಕೇಳಿಸ್ಕೊಳ್ಳಿ ನಾನು ಮಾಡಿದೆ ನಿಮ್ ಚಾನಲ್ ಅಂದ್ರೆ ಇನ್ನೂ ಚೆನ್ನಾಗಿ ರೀಚ್ ಆಗುತ್ತೆ ಒಬ್ಬ ಹೆಣ್ಮಕ್ಳಿಗೆ ನ್ಯಾಯ ಒಳ್ಳೇದಾಗ್ಲಿ ಬಿಡಿ ಹೆಣ್ಮಕ್ಳು ನ್ಯಾಯ ಬಂದಂತವ್ರು ಹೆಣ್ಮಗ್ಳು ನ್ಯಾಯ ಕೊಡ್ತೀನಿ ಅಂತ ಅನ್ಕೊಂಡ್ ಬಂದಿರ್ರೆ ನೀನ್ ಹೇಳ್ದಂಗೆ ಹಿಂದೆ ಮುಂದೆ ಯೋಚನೆ ಮಾಡಿದೆ ನಾನು ಅಡ್ರೆಸ್ ಕೂಡ ಅಲ್ಲಿಗೆ ಬಂದು ಇಂಟರ್ವ್ಯೂ ಮಾಡ್ತೀನಿ ಅಂತ ಅಂತಿದ್ದೆ ಕಣಪ್ಪ ನೀನ್ ಅಪ್ರೋಚ್ ಮಾಡಿದ್ದು ಈ ತರ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಏನೇ ಕ್ವಶನ್ಸ್ ಇದ್ರು ಕೇಳಬಹುದು ಈ ತರ ನಿಮ್ಗೆ ದುಡ್ಡು ಕೊಡ್ತಾರೆ ಅಂತ ನೀನ್ ಅಂದೆ ನಾನು ಊರ್ಕೊಂಡು ಕಟ್ ಮಾಡಿದ್ರೆ ಅವನಪ್ಪ ಇಂಥ ವಿಚಾರದಲ್ಲಿ ದುಡ್ಡು ಗಿಡ್ಡು ಅಂತ ಮಾತಾಡ್ತಾನೆ ಅಂತ ಅಂದ್ಬಿಟ್ಟು ಅದೇ ಬ್ರೋ ನಿಮ್ ನೀವು ಅವತ್ತು ಪರ್ಸ್ಪೆಕ್ಟಿವ್ ರಾಂಗ್ ತಿಳ್ಕೊಳ್ರಿ ಈಗ ಪರ್ಸ್ಪೆಕ್ಟಿವ್ ಈಗ ಮಾತಾಡ್ಕೊಂಡು ಅಲ್ಲ ನಾನು ಈಗ ಸುಮ್ನೆ ಮಾತಾಡ್ಕೊಂಡು ಇಪ್ಪತ್ ನಿಮಿಷ ನೀನ್ ಮಾತಾಡ್ತಾ ಇದೀವಿ ನನಗೆ ಒಂದ್ ಆನ್ಸರ್ ಬೇಕಿತ್ತು ಒಟ್ನಲ್ಲಿ ನಿನಗೆ ಯಾವುದೋ ಒಂದು ಏಜೆನ್ಸಿ ಕಾಂಟ್ಯಾಕ್ಟ್ ಮಾಡಿತ್ತು ಆ ಏಜೆನ್ಸಿ ಅಥವಾ ಅಡ್ವೊಕೇಟ್ ನಿಂಗೆ ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಓಕೆ ಈ ವಿಡಿಯೋ ಈ ರೆಕಾರ್ಡ್ ನಾನು ಮುಂದೊಂದು ದಿನ ಏನಾದ್ರು ಪ್ರಸಾರ ಮಾಡುವಂತ ಪರಿಸ್ಥಿತಿ ಬಂದ್ರೆ ಅನಿವಾರ್ಯ ಬಂದ್ರೆ ನಾನು ಖಂಡಿತ ಪ್ರಸಾರ ಮಾಡ್ತೀನಿ ಏ ಇಪ್ಪತ್ತೊಂದು ಪ್ರಸಾರ ಮಾಡ್ತೀನಪ್ಪ ನೀನು ರೆಕಾರ್ಡ್ ಮಾಡ್ಕೊಂಡಿದ್ದೆ ಮಾಡ್ಕೊಳ್ತೀಯಾ ನಾಳೆ ದಿನ ನಾಳೆ ದಿನ ನಾನ್ ಪ್ರಸಾರ ಮಾಡಿದ ನಂತರ ನಾಳೆ ದಿನ ನಾನ್ ಪ್ರಸಾರ ಮಾಡಿದ ನಂತರ ಇದಕ್ಕೆ ಸಂಬಂಧಪಟ್ಟ ಏನಾದರೂ ತನಿಖೆಗಳು ಬಂತು ಅಂತಂದ್ರೆ ನಾನ್ ಬಂದ್ ನಿಂತ್ಕೊಳ್ತೀನಿ ಫೇಸ್ ಮಾಡೋದಕ್ಕೆ ನೀನು ಬಂದ್ ನಿಂತ್ಕೋಬೇಕು ಸಹಕಾರ ಕೊಡ್ಬೇಕು ಒಳ್ಳೇದಾಗ್ಲಿ ಸಮಾಜಕ್ಕೆ